ಅಲ್ಲ ಅತ್ತೆ, ದೊಡ್ಡಬಳ್ಳಾಪುರಿಂದ ಇಲ್ಲಿಗ್ ಬಂದ್ರು ನೀವ್ ಆ ಮದ್ವೆ ಮನೆ ಬಿಟ್ಟು ಇಲ್ಲಿಗ್ ಬರ್ತಾನೆ ಇಲ್ವಲ್ಲ?
ಒಂದ್ ಹೆಣ್ಣಿನ ಬದುಕು ಅದೆಷ್ಟು ವಿಚಿತ್ರ ಅಲ್ವಾ ಮೀನಾ? ಅವಳಿಗೆ ಮದುವೆ ವಯಸ್ಸು ಬರೋವರೆಗೂ ತವ್ರ ಮನೆ ತನ್ನ ಮನೆ ಆಗಿರುತ್ತೆ. ಮದ್ವೆ ಆಗಿ ಗಂಡನ ಮನೆಗ್ ಬಂದ್ಮೇಲೆ ಅವಳು ತವ್ರ ಮನೆಗೆ ಅವಳೇ ಆಗಾಗೋಗೋ ಅತಿಥಿ ಆಗ್ಬಿಡ್ತಾಳೆ.
Nandagokula
ಮೀನಾ, ಮೀನಾ, ಮೀನಾ,
ಅತ್ತೆ, ಅತ್ತೆ, ಅಯ್ಯೋ ಅತ್ತೆ, ಏನಾಯ್ತತ್ತೆ? ಏನಾಯ್ತು?
ಏನಾಗಿಲ್ಲ ಕಣೆ, ನಾನು ಆರಾಮಾಗೇ ಇದ್ದೀನಿ. ಆದ್ರೆ ಮೀನಾ, ಏನ್ ಗೊತ್ತಾ, ಯಾಕೋ ನಿದ್ದೆನೆ ಬರ್ತಾ ಇಲ್ಲ ಕಣೆ. ಕಣ್ ಮುಚ್ಚಿದ್ರೆ ಬರೀ ಅಮೂಲ್ಯನ್ ಮದ್ವೆನೇ ಬರ್ತಾ ಇದೆ.
ಹಾಗಾದ್ರೆ ಪೂರ್ತಿ ಮದ್ವೆ ಮುಗಿಸ್ಕೊಂಡು ಬೆಳಗ್ಗೆ ಎದ್ದೇಳ್ಬೋದಿತ್ತಲ್ಲ ಅತ್ತೆ, ನನ್ನನ್ ಯಾಕೆ ಎಬ್ಸಿದ್ರಿ?
ಮೀನಾ, ಏನೇ ಮೀನಾ ನೀನು, ಒಂದ್ ನಿಮಿಷ ನಾನು ಹೇಳೋದ್ ಕೇಳಿಸ್ಕೊಳೆ. ನಮ್ಮ ಅಣ್ಣಂದ್ರು ನನ್ಗೊಂದ್ ಗಂಡ್ ನೋಡಿದ್ರು. ಮನೇಲಿ ಎಲ್ಲ ತಯಾರಿ ಮಾಡಿದ್ರು ಕಣೆ. ಮನೆಯಿಂದ ಚೌಲ್ಟ್ರಿಗೆ ಹೋಗೋದಕ್ಕೆ ಅಂತ ನನ್ಗೋಸ್ಕರ ಒಂದ್ ಪಲ್ಲಕ್ಕಿನೂ ರೆಡಿ ಮಾಡಿದ್ರು. ನನ್ನನ್ನ ಅದ್ರಲ್ಲಿ ಕೂಡಿಸ್ಕೊಂಡು ಮಂಟಪದವರೆಗೂ ಮೆರವಣಿಗೆ ಮಾಡಿಸ್ಕೊಂಡು ಹೋಗ್ಬೇಕು, ಊರವರೆಲ್ಲ ನನ್ನ ನೋಡಿ ಆಶೀರ್ವಾದ ಮಾಡ್ಬೇಕು ಅಂತ ನಮ್ಮ ಅಣ್ಣಂದ್ರು ಎಷ್ಟು ಆಸೆ ಪಟ್ಟಿದ್ರು ಗೊತ್ತಾ? ಆದ್ರೆ ನಮ್ಮ ಅಣ್ಣಂದ್ರು ಅನ್ಕೊಂಡ್ ಹಾಗೆ ನನ್ ಮದ್ವೆ ನಡೀಲಿಲ್ಲ ಮೀನಾ. ಆ ವಿಷಯ ಬಿಡು. ಆದ್ರೆ ನಾಳೆ ನಡೆಯೋ ಅಮ್ಮ ಮದ್ವೆನಲ್ಲಿ ಪಲ್ಲಕ್ಕಿ ವ್ಯವಸ್ಥೆ ಮಾಡ್ಸಿರ್ತಾರೆ, ಬೇಕಾದ್ರೆ ನೀನ್ ನೋಡು. ಅಣ್ಣಂದ್ರು ಅಮ್ಮನ ಪಲ್ಲಕ್ಕಿಲಿ ಕೂಡಿಸ್ಕೊಂಡು ಮಂಟಪ ಕರ್ಕೊಂಡು ಹೋಗ್ತಾ ಇದ್ರೆ ಊರವರೆಲ್ಲ ನೋಡಿ ನಮ್ಮ ಅಮ್ಮನ ಹಾರಿಸ್ತಾರೆ. ಅಮ್ಮಗೆ ಎಲ್ಲರ ಆಶೀರ್ವಾದ ಸಿಗ್ಬೇಕು ಮೀನಾ. ಅವಳವಳ ಜೀವನದಲ್ಲಿ ತುಂಬಾ ತುಂಬಾ ಖುಷಿಯಾಗಿರ್ಬೇಕು ಕಣೆ. ನನ್ನಿಂದ ಹಾಳಾಗಿರೋ ನಮ್ಮ ಅಣ್ಣಂದ್ರ ಮನಸ್ಸು ಅಮ್ಮ ಮದ್ವೆಯಿಂದ ಅವ್ರ ಆಸೆ ಎಲ್ಲ ಪೂರೈಸ್ಬೇಕು. ಆಗ ಅವ್ರ ಮನ್ಸಿಗೆ ಸ್ವಲ್ಪನಾದ್ರೂ ಸಮಾಧಾನ ಸಿಗುತ್ತಲ್ವಾ?
ನಾಳೆ ಅಮ್ಮು ಮದ್ವೆ ಆದ ಕೂಡಲೇ ತಿಳಿಸಿ ಅಂತ ಈಗಲೇ ಸುಂದರ ಚಿಕ್ಕಪ್ಪ ಒಂದ್ ಮೆಸೇಜ್ ಹಾಕ್ಬಿಡ್ತೀನಿ. ಆಗ ನಿಮ್ ಮುಖದಲ್ಲಿ ಖುಷಿ ಕಾಣಿಸುತ್ತಲ್ಲ, ಅದ್ ನಾನ್ ನೋಡ್ಬೇಕು ಅತ್ತೆ.
ಖುಷಿನಾ? ಕುಣಿದಾಡ್ಬಿಡ್ತೀನಿ ಮೀನಾ, ಕುಣಿದಾಡ್ಬಿಡ್ತೀನಿ ಕಣೆ ನಾನು. ಆದ್ರೆ ಬೇಜಾರು ಏನಂದ್ರೆ, ನಾಳೆ ಊರವರೆಲ್ಲ ಅಮ್ಮಗೆ ಆಶೀರ್ವಾದ ಮಾಡ್ತಾರೆ ಮೀನಾ, ಆದ್ರೆ ನಾನೇ ಮಾಡಕ್ಕಾಗಲ್ವಲ್ಲೇ.
ಏನಾದ್ರೆ ಅಲ್ಲ ಅತ್ತೆ, ದೊಡ್ಡಬಳ್ಳಾಪುರಿಂದ ಇಲ್ಲಿಗ್ ಬಂದ್ರೂನು ನೀವ್ ಆ ಮದ್ವೆ ಮನೆ ಬಿಟ್ಟು ಇಲ್ಲಿಗ್ ಬರ್ತಾನೆ ಇಲ್ವಲ್ಲ?
ಒಂದ್ ಹೆಣ್ಣಿನ ಬದುಕು ಅದೆಷ್ಟು ವಿಚಿತ್ರ ಅಲ್ವಾ ಮೀನಾ? ಅವಳಿಗೆ ಮದ್ವೆ ವಯಸ್ಸು ಬರೋವರೆಗೂ ತವ್ರ ಮನೆ ತನ್ನ ಮನೆ ಆಗಿರುತ್ತೆ. ಮದ್ವೆ ಆಗಿ ಗಂಡನ ಮನೆಗ್ ಬಂದ್ಮೇಲೆ ಅವಳು ತವ್ರ ಮನೆಗೆ ಅವಳೇ ಆಗಾಗೋಗೋ ಅತಿಥಿ ಆಗ್ಬಿಡ್ತಾಳೆ. ನನ್ನ ಹಣೆ ಬರ ನೋಡು, ಆಗಾಗ ತವ್ರಿಗೆ ಅತಿಥಿಯಾಗಿ ಹೋಗೋ ಹಣೆ ಬರನೂ ನನಗಿಲ್ಲ.
ಅತ್ತೆ, ಜೀವನದಲ್ಲಿ ದೇವ್ರ ಒಂದನ್ ಕಿತ್ಕೊಂಡ್ರೆ ಮತ್ತೊಂದ್ ಕೊಡ್ತಾನಂತೆ. ಹಾಗೆ ನಿಮ್ ಜೀವನದಲ್ಲಿ ತವ್ರ ಮನೆ ಪ್ರೀತಿ ಕಿತ್ಕೊಂಡ್ರು ಅದು ದುಪ್ಪಟ್ಟು ಪ್ರೀತಿ ತೋರ್ಸೋ ಗಂಡನ್ ಕೊಟ್ಟಿದ್ದಾರೆ. ಅದಕ್ಕೆ ನೀವು ದೇವ್ರಿಗೆ thanks ಹೇಳ್ಬೇಕಲ್ವಾ? ಈ ತರ ಬೇಜಾರ್ ಮಾಡ್ಕೋತಾರಾ? ಸರಿ ಸರಿ, ಇವಾಗ ಹೋಗಿ ತಾಚಿ ಮಾಡಿ. ನಾಳೆ ಬೆಳಗ್ಗೆ ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗ್ಬೇಕು ಬೇಡ್ವೋ?
ಅಯ್ಯೋ ಹೌದಲ್ವಾ, ನೀನು ಮಲ್ಕೊ ಮೀನಾ, ಬೆಳಿಗ್ಗೆ ಬೇಗ ಎದ್ದು ಹೋಗ್ಬೇಕು. ಮೀನಾ ಸಾರಿ, ಮಲ್ಗಿದ್ದೋಳ್ನ ಎಬ್ಸಿ ನಿನ್ ನಿದ್ದೆ ಎಲ್ಲ ಹಾಳು ಮಾಡ್ಬಿಟ್ಟೆ.
ಹೋಗ್ಲಿ ಬಿಡಿ ಅತ್ತೆ, ನಾನ್ ನಿಮ್ಮನ್ನ ಕ್ಷಮಿಸಿದೀನಿ.
ಸರ್, ಒಂದು ರೂಮ್ ಕೊಡಿ.
ಸಿದ್ದು, ಏನಿದು ಸಿದ್ದು? ಏನಕ್ಕೆ ಒಂದೇ ರೂಮ್ ಕೇಳ್ತಿದ್ಯಾ? ನಮ್ಗಿನ್ನೂ ಮದ್ವೆ ಆಗಿಲ್ಲ. ಅದಕ್ಕಿಂತ ಮುಂಚೆ ಒಂದೇ ರೂಮಲ್ಲಿ ಇರೋದು ತಪ್ಪು. ಎರಡು ರೂಮ್ ಕೇಳು.
ಅದು ಅಮ್ಮು, ಈ ಹೋಟೆಲ್ ಯಾವಾಗಲೂ ಬ್ಯುಸಿ ಆಗಿರುತ್ತೆ, ಸೊ ರೂಮ್ಸ್ ಇಲ್ಲ, ಒಂದೇ ರೂಮ್ ಇರೋದು.
ಇಲ್ಲ ಸರ್, 2 ರೂಮ್ಸ್ ಇದೆ, ಕೊಡ್ತೀವಿ.
ಹಾಗಾದ್ರೆ ಎರಡು ರೂಮ್ ಕೊಡಿ ಸರ್.
ಸರ್ ಪ್ರೂಫ್ ಕೊಡಿ. ತಗೊಳ್ಳಿ ಸರ್, ಸೆಕೆಂಡ್ ಫ್ಲೋರ್ ಹೋಗಿ.
Thank you.
Naveen, ಈ ಲಗೇಜ್ ತಗೊಂಡು ಸೆಕೆಂಡ್ ಫ್ಲೋರ್ಗೆ ಹೋಗ.
ಏನಿದು ಶಬ್ದ? ಇಷ್ಟೊತ್ನಲ್ಲಿ ಯಾರು ಬಂದ್ರು? ವಲ್ಲಭನ?
ಮೇಡಮ್, ನಿಮ್ದು ಈ ರೂಮು.
ಹೌದಾ? Sorry sir.
ಯಾರು ಯಾರೋ ನಮ್ ಬಾಗಿಲು ತೆಗಿಯಕ್ ಪ್ರಯತ್ನ ಪಡ್ತಿದ್ರು?
ಈ ರೂಮ್ನವರು ಮಿಸ್ ಆಗಿ ಆ ಕಡೆ ಬಂದಿದ್ರು ಮೇಡಮ್. ಹಾಂ, ಸಾರಿ ಮೇಡಮ್.
ಪರವಾಗಿಲ್ಲ.
ಅಮ್ಮು ಎದ್ಯಾ ಕಂದ? ಅರೆ ಏನಿವತ್ತು ನನ್ ಕಂದ ನಾನ್ ಎಬ್ಸೋ ಮುಂಚೆನೆ ಎದ್ಬಿಟ್ಟಿದ್ದಾಳೆ. ಯಾರು ನೆನ್ನೆವರೆಗೂ ನನಗೆ ಈ ಮದ್ವೆ ಬೇಡ ಅಂತ ಹೇಳ್ತಾ ಇದ್ರು, ಇವತ್ತು ನಾನ್ ಎಬ್ಸೋ ಮುಂಚೆನೆ ಅವರೇ ಎದ್ದು ಸ್ನಾನಕ್ಕೆ ಹೊರಟೋಗಿದ್ದಾರೆ. ಕಂದ ಸ್ನಾನ ಆಯ್ತಾ? ಹಾ, ತಲೆಗ್ ಸ್ನಾನ ಮಾಡು. ನಿಂಗ್ ರೆಡಿ ಮಾಡೋದಿಕ್ಕೆ ಪಾರ್ಲರ್ ಇಂದ ಬರ್ತಾ ಇದ್ದಾರೆ. ಅಮ್ಮು, ದಾರಿ ಸೀರೆ ಎತ್ತಿಟ್ಟಿದ್ಯಾ? ಅರೆ ಇಲ್ಲೇ ಇದೆಯಲ್ಲ. ಇವತ್ತು ಸೀರೆ ಉಡ್ಸಕ್ಕೂ ಒಬ್ಳು ಬರ್ತಾಳೆ. ನಿನಗ್ ರೆಡಿ ಮಾಡೋ ಕೆಲ್ಸ ನಂದೇನು ಇಲ್ಲ ನೋಡಿ ಇವತ್ತು. ಅಮ್ಮು, ಅಮ್ಮು, ಅಮ್ಮು ಎಲ್ ಹೋದ್ಲು ಇವಳು? ಅಮ್ಮು,
ಅತ್ತಿಗೆ ಮೇಕಮೀನ್ ಅತ್ತಿಗೆ ಅಣ್ಣಂದ್ರು ಆರ್ಡರ್ ಮಾಡಿದ ಪ್ರಕಾರ ಯಾರ್ಯಾರನ್ನ ಚೌಟ್ರಿ ಕಳಿಸ್ಬೇಕು ಎಲ್ಲರನ್ನು ಕಳಿಸ್ಬಿಟ್ಟಿದ್ದೀನಿ. ಈಗ ಅಮ್ಮು ರೆಡಿ ಇದ್ದಾಳೆ ಅಲ್ಲ ಅಂತ ನೋಡ್ಕೊಂಡು ಹೋದಕ್ಕೆ ಬಂದಿದ್ದೀನಿ. ರೆಡಿ ಇದ್ದಾಳಲ್ವ ಅಮ್ಮು?
ಅಮ್ಮು ಇಲ್ಲಿಲ್ಲ, ನೀವೇನಾದ್ರೂ ನೋಡಿದ್ರಾ?
ಏ ಬಿಸಿನಲ್ಲಿ ನಾನೆಲ್ಲ ಅತ್ತಿಗೆ ನೋಡಕ್ಕಾಗತ್ತೆ? ಅಮ್ಮು ಇಲ್ಲೇ ಎಲ್ಲ ಬಾವಿ ಗಂಡನ ಜೊತೆ ಮಾತಾಡ್ತಿರ್ತಾಳೆ, ಒಂದು ಫೋನ್ ಮಾಡು ಎಲ್ಲ ಸರಿ ಹೋಗುತ್ತೆ. ನಾನು ಬರ್ತೀನಿ, ತುಂಬಾ ಬಿಸಿ ಇದ್ದೀನಿ, ನಾನು ಹೋಗ್ಲಿಲ್ಲ ಅಂದ್ರೆ ಎಲ್ಲ ಕೆಲಸ ಪೇಸ್ ಪೇಸ್. ನಾನು ಬರ್ತೀನಿ ಅದಕ್ಕೆ, ಬಾಯ್.
ಅರೆ ಫೋನ್ ಇಲ್ಲೇ ಇದೆ, ಹಾಗಿದ್ರೆ ಅಮ್ಮು ಎಲ್ಲೋದ್ಲು?
ಅಮ್ಮು, ಏನಮ್ಮು ಇದು? ರಾತ್ರಿ ಎಲ್ಲ ಮಲ್ಗೆ ಅಲ್ವಾ? ಅಲ್ಲ, ಬಟ್ಟೆನೂ ಚೇಂಜ್ ಮಾಡಿಲ್ಲ, ಹಾಗೆ ಕೂತಿದ್ಯಾ?
ನಾನ್ ತಪ್ಪು ಮಾಡ್ಬಿಟ್ಟೆ ಅನ್ಸ್ತಿದೆ ಸಿದ್ದು, ನಾನ್ ನಿನ್ ಜೊತೆ ಬರ್ಬಾರ್ದಿತ್ತು.
ನೀ ಹಂಗೆಲ್ಲ ಯೋಚನೆ ಮಾಡ್ಬೇಡ, ನಾವು ಬಂದಾಯ್ತಲ್ಲ, ಇನ್ನು ಅದ್ರ ಬಗ್ಗೆ ಚಿಂತೆ ಮಾಡೋದ್ರಲ್ಲಿ ಯೂಸ್ ಇಲ್ಲ.
ಚಿಂತೆ ಆಗದೆ ಇರುತ್ತ ಸಿದ್ದು, ಬೆಳಗಾಗೋಯ್ತು. ಇನ್ ಸ್ವಲ್ಪ ಹೊತ್ತಲ್ಲಿ ನನ್ ಮನೇಲಿಲ್ಲ ಅಂತ ಎಲ್ರಿಗೂ ಗೊತ್ತಾಗೋಗುತ್ತೆ. ಆಗ ಏನಾಗುತ್ತೆ ಅಂತ ನೆನ್ಸ್ಕೊಂಡ್ರೆ ಭಯ ಆಗ್ತಿದೆ. ಅಪ್ಪಗ ಅದೆಷ್ಟು ಆಘಾತ ಆಗುತ್ತೋ ಏನೋ, ಅಮ್ಮ ಅದೆಷ್ಟು ಅಳ್ತಾರೋ ಏನೋ.
ಅಮ್ಮು, ಹುಚ್ಚುಚ್ಚಾಗೆಲ್ಲ ಏನೇನೋ ಯೋಚನೆ ಮಾಡ್ಬೇಡ. ಇವತ್ತು ಅವ್ರು ನಿನ್ ಬಗ್ಗೆ ಕೋಪ ಮಾಡ್ಕೊಂಡ್ರು ಇನ್ ಸ್ವಲ್ಪ ದಿನ ಬಿಟ್ಟು ನಾವು ಅವ್ರ ಮುಂದೆ ಹೋದಾಗ ಅವ್ರ ಕೋಪ ಕರ್ಗುತ್ತೆ ಅಮ್ಮು. ಅವ್ರು ನಮ್ನ ಒಪ್ಕೊಂಡೇ ಒಪ್ಕೊಂತಾರೆ.
ಇಲ್ಲ ಸಿದ್ದು, ಇಲ್ಲ. ನಮ್ಮ ಅಪ್ಪನ ಚೆನ್ನಾಗ್ ಗೊತ್ತು, ಅವ್ರ ಪ್ರೀತಿಸೋರ್ಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತಾರೆ. ಆದ್ರೆ ಅವ್ರ ಪ್ರೀತಿಗೆ ಅವ್ರ ನಂಬಿಕೆಗೆ ಏನಾದ್ರೂ ಮೋಸ ಆದ್ರೆ ಅವ್ರ ಅದನ್ನ ಯಾವತ್ತೂ ಕ್ಷಮಿಸೋದಿಲ್ಲ. ಹೀಗೆ 30 ವರ್ಷದಿಂದ ನಮ್ಮತ್ತೆ ಅಪ್ಪನ ಇಷ್ಟದ ವಿರುದ್ಧವಾಗಿ ಅವ್ರ ಪ್ರೀತಿ ಹುಡ್ಕೊಂಡ್ ಮದ್ವೆ ಆಗಿದ್ದಕ್ಕೆ ಇಲ್ಲಿವರೆಗೂ ಅವ್ರನ್ನ ಕ್ಷಮಿಸಿಲ್ಲ ಗೊತ್ತಾ?
30 ವರ್ಷಗಳಿಂದ ಅಂತ ಹೇಳ್ತಾ ಇದ್ಯಾ. ಆಗ ನಿಮ್ಮಪ್ಪಂಗೆ ಬಿಸಿ ರಕ್ತ, ಕೋಪ ಎಲ್ಲ ಜಾಸ್ತಿ ಇರುತ್ತೆ. ಆದ್ರೆ ಅವ್ರಿಗೆ ಈಗ ವಯಸ್ಸಾಗಿದೆ ಅಲ್ವಾ, ವಯಸ್ಸಾಗ್ತಾ ಆಗ್ತಾ ಅವ್ರಿಗೆ ಹಠ ಕೋಪ ಎಲ್ಲ ಕಡಿಮೆ ಆಗುತ್ತೆ, ನೋಡ್ತಾ ಇರು.
ಏನೋ ಸಿದ್ದು, ನನಗಂತೂ ಆ ನಂಬಿಕೆನೇ ಇಲ್ಲ.
ಏನಮ್ಮು, ದಾರಿ ಉದ್ದಕ್ಕೂ ಅಪ್ಪ ಅಪ್ಪ ಅಂತ ಹತ್ಕೊಂಡೇ ಬಂದೆ, ಈಗ ನೋಡಿದ್ರೆ ಇಲ್ಲೂ ಅಳ್ತಾ ಇದೆಯಲ್ಲ. ಹಾಗ್ ನೋಡೋದಿಕ್ ಹೋದ್ರೆ ನಾನ್ ನಿನ್ಕಿಂತ ಜಾಸ್ತಿ ನೋವಲ್ಲಿದ್ದೀನಮ್ಮು. ನಾನ್ ನಮ್ಮಮ್ಮನ್ ಕಳ್ಕೊಂಡಿದ್ದೀನಿ. ನಾನ್ ನನ್ನ ಪ್ರೀತಿಸಿದ ಹುಡುಗಿನ ಮದ್ವೆ ಆಗಿ ಸಂತೋಷವಾಗಿರ್ಬೇಕು ಅನ್ಕೊಂಡಿದ್ರೆ ನೀನ್ ನೋಡಿದ್ರೆ ಹೀಗೆ ಹೇಳ್ತಿದ್ಯಲ್ಲ ಅಮ್ಮು.
I am sorry Siddu, ಒಂದ್ ಸ್ವಲ್ಪ ದಿನ ಕಣೋ, ನಿನ್ ಬಾಯಾರಿಕೆಯಿಂದ ಅಪ್ಪ ನಮ್ಮನ್ನ ಒಪ್ಕೊಂಡ್ಬಿಟ್ರೆ ಪ್ರಪಂಚದಲ್ಲಿ ನನ್ನಷ್ಟು ಖುಷಿ ಪಡೋರು ಇನ್ಯಾರು ಇರೋದಿಲ್ಲ. ಅಲ್ಲಿವರೆಗೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋ.
ಸರಿ ಅಮ್ಮು.
ಏನ್ ಮಾಡ್ತಿದ್ಯಾ ಸಿದ್ದು? ಏನ್ ಬೇಕು ನಿಂಗೆ?
ಬರುವಾಗ ಟವಲ್ ತರದ್ ಮರ್ತೋಗಿದ್ದೆ, ಹಾಗಾಗಿ ನಿನ್ ಬ್ಯಾಗಲ್ಲಿ ಟವಲ್ ಇದೆಯಾ ಅಂತ ನೋಡ್ತಾ ಇದ್ದೆ.
ಓ, ಟವಲಾ?
ತಗೋ, ಬೇಗ ಫ್ರೆಶ್ ಅಪ್ ಆಗ್ಬಾ.
Thank you Ammu.